ಅನಿಷ್ಟ ಪದ್ಧತಿಯೊಂದನ್ನು ತೊಡೆದು ಸಾಮಾಜಿಕ ಕ್ರಾಂತಿಗೆ ಹೊಸ ಅಧ್ಯಾಯ ತೆರೆದ ನಾಮಧಾರಿ ಸಮಾಜದವರ ದಹಿಂಕಾಲ ಉತ್ಸವವು ಅಂಕೋಲಾ ಪಟ್ಟಣದಲ್ಲಿ ವಿಜೃಂಭಣೆಯಿಂದ ನಡೆಯಿತು. Ankolaದಲ್ಲಿ ಎಲ್ಲ ಸಮಾಜದವರ ಸೌಹಾರ್ದತೆಯ ಪ್ರತೀಕವನ್ನ ಸಾದರಪಡಿಸುವ ಬಹುಸಂಖ್ಯಾತ ನಾಮಧಾರಿ ಸಮಾಜದ ದಹಿಂಕಾಲ ಉತ್ಸವವು ರಾಜ್ಯದಲ್ಲಿಯೇ ವಿಶೇಷ ಆಚರಣೆಯಾಗಿ ಗಮನ ಸೆಳೆಯುತ್ತಿದೆ. ಶ್ರೀ ಶಾಂತದುರ್ಗಾ ದೇವಿಯ ರಥದ ಪಲ್ಲಕ್ಕಿಯನ್ನ ಶ್ರೀ ವೆಂಕಟರಮಣ ದೇವರ ಪಲ್ಲಕ್ಕಿ ಉತ್ಸವದೊಂದಿಗೆ ಬೆಸೆಯುವ ಮೂಲಕ ಉತ್ಸವದ ವೈಭವ ಹೆಚ್ಚಿಸಲಾಗುತ್ತದೆ. ವರ್ಷಂಪ್ರತಿ ಜರುಗುವ ಉತ್ಸವವನ್ನ ವಿಜೃಂಭಣೆಯಿಂದ ನಡೆಸಲು ನಾಮಧಾರಿ ಸಮಾಜ ದಹಿಂಕಾಲ ನೂತನ ಉತ್ಸವ ಸಮಿತಿ ಸಜ್ಜಾಗಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಉತ್ಸವದ ವಿಶೇಷ ಆಕರ್ಷಣೆಗಾಗಿ ಪುರವಂತಿಕೆ ದೃಶ್ಯ ಮಂಗಳೂರು, ತಟ್ಟಿರಾಯ ಗೊಂಬೆ ಕುಣಿತ, ಹುಲಿವೇಷ ಮಂಗಳೂರು, ಮರಕಾಲು ಕುಣಿತ, ಮಾರುತಿ ಡೊಳ್ಳು ಕುಣಿತ ಸಾಗರ್, ಪೂಜಾ ಕುಣಿತ ಮಂಡ್ಯ, ತಿರುಪತಿ ಶ್ರೀನಿವಾಸ ರಥ, ಅವರ್ಸಾ ಟ್ಯಾಬ್ಲೋ, ಕೊಡಕಣಿ ಟ್ಯಾಬ್ಲೋ, ಅಂಕೋಲಾ ಟ್ಯಾಬ್ಲೋ ಇನ್ನು ಹಲವಾರು ಆಕರ್ಷಕ ರೂಪಕಗಳು ಭಕ್ತರನ್ನ ಮಂತ್ರಮುಗ್ಧಗೊಳಿಸಿದವು. ತಾಲೂಕಿನ ದೊಡ್ಡ ದೇವರಾದ ವೆಂಕಟರಮಣ ಹಾಗೂ ಶಾಂತದುರ್ಗಾ ದೇವಿಯ ಭವ್ಯ ರಥಗಳು ನಗರದ ಮುಖ್ಯ ರಸ್ತೆಯಲ್ಲಿ ಸಾಗಿ ಭಕ್ತರಿಂದ ಗೌರವ ಸ್ವೀಕರಿಸಿ ಬಂಡಿ ಬಜಾರದ ಕಟ್ಟೆಯಲ್ಲಿ ವಿರಾಜಮಾನವಾಯಿತು.
ಹೊಸ ವರ್ಷಾಚರಣೆಯ ಹಿನ್ನೆಲೆಯಲ್ಲಿ ಗೋಕರ್ಣಕ್ಕೆ ಅಧಿಕ ಸಂಖ್ಯೆಯಲ್ಲಿ ಜನರು ಆಗಮಿಸುವ ಕಾರಣ ಕೋವಿಡ್ ನೈನ್ಟೀನ್ ರೂಪಾಂತರಿ ಸಾಂಕ್ರಾಮಿಕ ರೋಗ ಹರಡದಂತೆ ನಿಯಂತ್ರಿಸುವ ದೃಷ್ಟಿಯಲ್ಲಿ ಜಿಲ್ಲಾಡಳಿತ ಡಿಸೆಂಬರ್ ಮೂವತ್ತೊಂದರಿಂದ ಮುಂಜಾನೆಯವರೆಗೆ ಹೊಸ ನಿಯಮ ಅಳವಡಿಸಿದ್ದು, ಈ ಕುರಿತು ಈ ಭಾಗದ ಹೋಟೆಲ್ ರೆಸಾರ್ಟ್ ಮಾಲೀಕರ ಸಭೆ ಪೊಲೀಸ್ ಠಾಣೆಯಲ್ಲಿ ನಡೆಯಿತು. ಪಿಐ ವಸಂತಾಚಾರ್ ಮಾತನಾಡಿ, ಈಗಾಗಲೇ ಡಿಸೆಂಬರ್ ಇಪ್ಪತ್ತೆಂಟರಿಂದ ನೈಟ್ ಕರ್ಫ್ಯೂ ರಾಜ್ಯ ಸರ್ಕಾರ ಜಾರಿ ಮಾಡಿದೆ. ಆದರೆ ಡಿಸೆಂಬರ್ ಮೂವತ್ತೊಂದರ ಸಂಜೆ ಎಂಟು ಗಂಟೆಯಿಂದ ಮುಂಜಾನೆ ಐದರವರೆಗೆ ನಿಷೇಧಾಜ್ಞೆಯನ್ನ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದು, ಇದರ ನಿಯಮವನ್ನ ಎಲ್ಲರೂ ಪಾಲಿಸುವಂತೆ ಸೂಚಿಸಿದರು.
ಮೂವತ್ತೊಂದನೇ ತಾರೀಕಿಗೆ ಆರು ಗಂಟೆಯಿಂದಾನೇ ಬೆಳಿಗ್ಗೆ ಐದು ಗಂಟೆವರೆಗೆ ಇರುತ್ತೆ. ಮೂವತ್ತೊಂದಕ್ಕೆ ಮಾತ್ರ. ಉಳಿದ ದಿವಸ ರಾತ್ರಿ ಹತ್ತು ಗಂಟೆಯಿಂದ ಏಳು ಐದು ಗಂಟೆವರೆಗೆ.
ಈ ಸಮಯದಲ್ಲಿ ಬಹಿರಂಗವಾಗಿ ಕುಣಿದು ಕುಪ್ಪಳಿಸುತ್ತಾ ಮೋಜು ಮಸ್ತಿ ಮಾಡದಂತೆ ರೆಸಾರ್ಟ್ ಹೋಟೆಲ್ಗಳಿಗೆ ಬಂದ ಪ್ರವಾಸಿಗರಿಗೆ ಮಾಲೀಕರು ಮಾಹಿತಿ ನೀಡಬೇಕು ಎಂದ ಅವರು, ಈ ನಿಯಮ ಮೀರಿ ನಡೆದರೆ ವಿಪತ್ತು ನಿರ್ವಹಣಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಯಾವುದೇ ಕಾರಣಕ್ಕೂ ಜನ ತಿರುಗಾಡಂಗಿಲ್ಲ, ಏನ್ ಮಾಡಂಗಿಲ್ಲ, ಪಬ್ಲಿಕ್ ಒಳಗೆ ಆಚರಣೆ ಮಾಡಕ್ಕಾಗಂಗಿಲ್ಲ. ಮಾಡಿದರೆ ವಿಪತ್ತು ನಿರ್ವಹಣಾ ಕಾಯ್ದೆ one eighty eight section F I R ಹೋಗುತ್ತೆ, ಸಿ ಸಿ ಕ್ಯಾಮರಾ ತಗೋತಿ, ಎಲ್ಲ ದಾಖಲೆಗಳು ಇದ್ರೆ ದಯವಿಟ್ಟು ಇಂಥ ಎಲ್ಲದಕ್ಕೂ ಅವಕಾಶ ಕೊಡ್ಬೇಡ್ರಿ.
ಸಂಜೆ ಎಂಟು ಗಂಟೆಯಿಂದಲೇ ಗುಂಪಾಗಿ ಸೇರೋದು, ತಿರುಗಾಡೋದು, ಗೌಜಿ ಗದ್ದಲ ಮಾಡೋದು ಕಂಡ್ರೆ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದರು. ಯಾವುದೇ ಕಾರಣಕ್ಕೂ ಇಂತಹ ಘಟನೆಗಳಿಗೆ ಆಸ್ಪದ ಕೊಡದೆ ಸಹಕರಿಸುವಂತೆ ತಿಳಿಸಿದ್ರು. ಎಲ್ಲಾ ಹೋಟೆಲ್ ರೆಸಾರ್ಟ್ಗಳಲ್ಲಿ ಸಿಸಿ ಕ್ಯಾಮೆರಾ ಸುಸ್ಥಿತಿಯಲ್ಲಿ ಇಡುವಂತೆ ಈ ಹಿಂದಿನ ಸಭೆಯಲ್ಲಿ ತಿಳಿಸಲಾಗಿದೆ. ಇದರಂತೆ ವ್ಯವಸ್ಥೆಯನ್ನ ನೋಡಿಕೊಳ್ಳಬೇಕು ಎಂದರು. ಈ ಬಗ್ಗೆ ರೆಸಾರ್ಟ್ ಮಾಲೀಕರು ಪ್ರತಿಕ್ರಿಯಿಸಿ, ನಾವು ಸರ್ಕಾರ ನಿಯಮ ಮೀರಿ ನಡೆಯೋದಿಲ್ಲ, ಎಲ್ಲದಕ್ಕೂ ಸಹಕರಿಸುವುದಾಗಿ ತಿಳಿಸಿದ್ರು. ಅಲ್ಲದೆ ರಾತ್ರಿ ಸಮಯದಲ್ಲಿ ಹೊರ ಊರಿನಿಂದ ಇಲ್ಲಿಗೆ ಲಗ್ಗೆ ಇಡುವ ಪ್ರವಾಸಿಗರನ್ನ ತಡೆಯಲು ನಮ್ಮಿಂದ ಆಗೋದಿಲ್ಲ ಎಂದಾಗ ಪಿಐ ಇದಕ್ಕೆ ನಮ್ಮ ಪೊಲೀಸ್ ಸಿಬ್ಬಂದಿ ಗಸ್ತಿನಲ್ಲಿರುತ್ತಿದ್ದು ಅಂತವರನ್ನ ನಾವು ನಿಯಂತ್ರಿಸುತ್ತೇವೆ ಎಂದರು. ಹೊರಗಡೆಯಿಂದ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿ ಸಹ ಆಗಮಿಸಿ ನಿಗಾ ವಹಿಸಲಿದ್ದಾರೆ ಎಂದು ಹೇಳಿದ್ರು.
ಹೊಸ ವರ್ಷಾಚರಣೆ ಅಂದ್ರೆ ಬಹಿರಂಗವಾಗಿ ಬೇರೆ ಬೇರೆ ಅದನ್ನು ಮಾಡದಿದ್ದಂಗೆ ನೋಡ್ಕೊಳ್ಳಿ. ರೂಮಿನೊಳಗಡೆ ಏನಾದ್ರೂ ಇದ್ರೆ ಅವ್ರವ್ರ ಅವ್ರವ್ರ ಇಚ್ಛೆ, ಅದು ನಾವೇನಾಗಲ್ಲ. ಖುಷಿನ ಮನಸ್ಸಲ್ಲಿ ಇರಬೇಕು. ಬಹಿರಂಗವಾಗಿ ಪಟಾಕಿ ಹೊಡೋದ್ರಿಂದ ಆಗಲಿ ಇದರಿಂದ ಇರುವುದಿಲ್ಲ, ಹೌದಾ?
ಈ ವೇಳೆ ಕ್ರೈಂ ವಿಭಾಗದ ಪಿಎಸ್ಐ ಸುಧಾ ಅಘನಾಶಿನಿ, ಈ ಭಾಗದ ವಿವಿಧ ಕಡಲ ತೀರಗಳ ರೆಸಾರ್ಟ್ ಮಾಲೀಕರು ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.